ಎಲ್ರಿಗೂ ನಮಸ್ತೆ. ಈ ಕಾಲೆಳೆಯೋ ಜನ ಅಥವಾ ಹಿಂದಕ್ಕೆ ಎಳೆಯೋ ಜನರಿಂದ ಹೆಂಗ್ ತಪ್ಪಿಸ್ಕೋಬೇಕು? ಈ ಸುಂದರವಾದ ಕಥೆನ ಕೇಳಿ. ಹದ್ದುಗಳು ಯಾರಿಗ್ ಗೊತ್ತಿಲ್ಲ? ಈಗಲ್. ಹದ್ದು ಅಂದ್ರೆ ಒಂದು ಪವರ್ಫುಲ್ ಬರ್ಡ್ ಅಲ್ವಾ, ಮೈಟಿ ಬರ್ಡ್. ಗರುಡ ದೇವ ಅಂತನೂ ಹೇಳ್ತೀವಿ. ಎಲ್ಲಾ ಪಕ್ಷಿಗಳಿಗೆ, ಪಕ್ಷಿ ಸಾಮ್ರಾಜ್ಯಕ್ಕೆ ರಾಜ ಅಂತ. ಅಷ್ಟು ಬಲವುಳ್ಳ ಪಕ್ಷಿ ಅದು ಅಲ್ವಾ? ಹದ್ದು ಎತ್ತೆತ್ತರಕ್ಕೆ ಹಾರ್ತಿರತ್ತೆ ಆಕಾಶದಲ್ಲಿ. ಆ ಹಾರೋ ಗತ್ತು ಎಷ್ಟು ಚೆನ್ನಾಗಿರತ್ತೆ ನೋಡೋಕು ಕಣ್ಣಿಗೆ. ಇಲ್ಲಿ ಫ್ಯಾಕ್ಟ್ ಏನು ಅಂದ್ರೆ, ಈ ಹದ್ದುಗಳ ಜೊತೆಗೆ ಸಾಮಾನ್ಯ ಯಾವ ಪಕ್ಷಿಗಳು ಜಗಳ ಮಾಡಕ್ಕೆ ಅಥವಾ ಕಾದಾಡಕ್ಕೆ ಹೋಗಲ್ಲ. ಹದ್ದಿನ ಜೊತೆ ಯಾವ ಪಕ್ಷಿನೂ ಸಾಮಾನ್ಯವಾಗಿ ಫೈಟ್ ಮಾಡಲ್ಲ. ಒಂದೇ ಒಂದು ಪಕ್ಷಿ ಫೈಟ್ ಮಾಡತ್ತೆ ಅಂದ್ರೆ ಅದು ಕಾಗೆ. ಈ ಕಾಗೆ ಏನ್ ಮಾಡತ್ತೆ ಅಂದ್ರೆ ಆ ಹದ್ದಿನ ಮೇಲೆ ಹತ್ತು ಕೂಡುತ್ತೆ. ಕೂತ್ಬಿಟ್ಟು ಆ ಹದ್ದಿಗೆ ಕಂಟಿನ್ಯೂಸ್ ಆಗಿ ಕುಕ್ತಾ ಇರುತ್ತೆ. ಅದ್ರ ಮೇಲೆ ಕೂತ್ಬಿಟ್ಟು ಕುಕ್ಕೋದು ಒಂಥರ ನಿರಂತರವಾಗಿ ಅದಕ್ಕೆ ಪೀಡಿಸ್ತಾ ಇರುತ್ತೆ. ಅದು ತುಂಬಾ ಇರಿಟೇಟ್ ಆಗೋವರೆಗೂ ಪೀಡಿಸ್ತಾ ಇರುತ್ತೆ. ಆದ್ರೆ ಹದ್ದು ಕಾಗೆ ಜೊತೆಗೆ ತಿರುಗಿಸಿ ಫೈಟ್ ಮಾಡಲ್ಲ, ಅದ್ರ ಜೊತೆ ಜಗಳ ಮಾಡಲ್ಲ. ಈ ಕಾಗೆಯಿಂದ ತಪ್ಸ್ಕೊಳಕ್ಕೆ ಹದ್ದು ಏನ್ ಮಾಡತ್ತೆ? ಹದ್ದು ಮೇಲಕ್ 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 ಹಾರತ್ತೆ. ಆಕಾಶದಲ್ಲಿ ಎತ್ತೆತ್ತರಕ್ಕೆ ಎತ್ತೆತ್ತರಕ್ಕೆ ಹಾರ್ತಾ ಹೋಗುತ್ತೆ. ಎತ್ತೆತ್ತರಕ್ಕೆ ಎತ್ತೆತ್ತರಕ್ಕೆ ಹಾರ್ದಂಗೆ ಗಾಳಿ ತೆಳು ಆಗ್ತಾ ಹೋಗುತ್ತೆ, ಆಕ್ಸಿಜನ್ ಕಮ್ಮಿ ಆಗತ್ತೆ, ಕಾಗೆಗೆ ಸರ್ವೈವ್ ಮಾಡಕ್ಕಾಗಲ್ಲ. ಆ ಆಲ್ಟಿಟ್ಯೂಡ್ ಅಲ್ಲಿ ಕಾಗೆಗೆ ಶಕ್ತಿ ಹೀನ ಆಗಕ್ ಶುರು ಆಗತ್ತೆ, ಶಕ್ತಿ ಎಲ್ಲ ಕಳ್ಕೊಳ್ಳುತ್ತೆ, ಉಸಿರಾಡಕ್ಕಾಗಲ್ಲ. ಆಟೋಮೆಟಿಕಲಿ ಕಾಗೆ ಶಕ್ತಿ ಎಲ್ಲ ಕಳ್ಕೊಂಡು ಕೆಳಗಡೆ ಬಿದ್ದ್ಬಿಡುತ್ತೆ. ಅದ್ರ ಪಾಡಿಗೆ ಅದ್ ಬಿದ್ದೋಗುತ್ತೆ. ನೋಡಿ, ಹದ್ದು ತನ್ನ ಪಾಡಿಗೆ ತಾನು ವಾಪಸ್ ತಿರುಗಿಸಿ ಜಗಳಕ್ ಬರಲ್ಲ. ಅದ್ರ ಪಾಡಿಗೆ ಅದು ತನ್ನ ಕೆಲ್ಸ ಮೇಲಕ್ ಮೇಲಕ್ ಹಾರ್ತಾ ಹೋಗುತ್ತೆ. ಇದು ಕತೆ ಅಥವಾ ಫ್ಯಾಕ್ಟ್. ಹಾಗೇನೆ ನಮ್ ಜೀವನದಲ್ಲಿ ಕೂಡ ನಮ್ಮ ಸುತ್ತಮುತ್ತ ಎಲ್ಲಾ ತರದ ಜನರು ಇರ್ತಾರೆ. ಮೋಟಿವೇಟ್ ಮಾಡೋರು ಇರ್ತಾರೆ, ಹುರಿದುಂಬಿಸೋರು ಇರ್ತಾರೆ, ಅಥವಾ ಡಿಮೋಟಿವೇಟ್ ಮಾಡೋರು ಇರ್ತಾರೆ. ಈ ಒಳ್ಳೆ ಚೆನ್ನಾಗಿರೋ ಬಲೂನ್ಗೆ ಪಿನ್ ಹಾಕಿ ಹೆಂಗ್ ಪಂಕ್ಚರ್ ಮಾಡಬಹುದು, ಗಾಳಿ ಎಲ್ಲ ತೆಗೆಯೋ ಕೆಲಸ. ಹಾಗೆ ನಮ್ಮನ್ನ ಹಿಂದಕ್ಕೆ ಎಳೆಯೋರು, ಕಾಲು ಎಳೆಯೋರು ಕೂಡ ಇರ್ತಾರೆ. ಅಂಥವ್ರಿಂದ ಹೇಗ್ ತಪ್ಪಿಸ್ಕೋಬೇಕು ಅಂದ್ರೆ, ಈ ಕಥೆಯಲ್ಲಿದ್ದಂಗೆ ಅಂಥವ್ರನ್ನ ಉದಾಸೀನ ಮಾಡ್ಬೇಕು. ಉದಾಸೀನ ಮಾಡ್ಬಿಟ್ಟು ಶ್ರದ್ಧೆಯಿಂದ ನಾವೇನ್ ಮಾಡ್ತಿದೀವಿ ಆ ಕೆಲಸದಲ್ಲಿ ಫೋಕಸ್ಡ್ ಆಗಿ ಎತ್ತೆತ್ತರಕ್ಕೆ ಎತ್ತೆತ್ತರಕ್ಕೆ ಹಾರ್ಬೇಕು. ಅದರಲ್ಲಿ ಏನಾದ್ರು ಸಾಧನೆ ಮಾಡ್ಬೇಕು. ಅದೇನೇ ಆಗಿರ್ಬೋದು, ಗೆಲುವಿರ್ಬೋದು, ಯಶಸ್ಸಿರ್ಬೋದು, ದಿನ ದಿನಕ್ಕೆ ಒಂದು ಹ್ಯೂಮನ್ ರೇಸ್ ಅಲ್ಲಿ ಎಷ್ಟು ಹೈಯೆಸ್ಟ್ ಪೊಸಿಷನ್ಗೆ ಹೋಗ್ಬೋದು, ಹಾಗೆ ಇವಾಲ್ವ್ ಆಗ್ತಾ ಹೋಗ್ಬೇಕು. ದಿನ ದಿನಕ್ಕೆ ಇವಾಲ್ವ್ ಆಗ್ತಾ ಹೋಗ್ಬೇಕು, ದಿನ ದಿನಕ್ಕೆ ಬೆಳಿಬೇಕು. ಆಗ ಆಟೋಮ್ಯಾಟಿಕಲಿ ಅಂತ ಜನರು ದೂರ ಆಗ್ತಾರೆ, ಈ ಕಾಗೆಗಳ ತರ. ನೀವೇನಂತೀರಾ? ಒಪ್ತೀರಾ ಇದಕ್ಕೆ? ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. Take care, stay happy, bye.